ಆತ್ಮೀಯ ಪತ್ರಿಕಾ ಬಂಧುಗಳನ್ನು ಸ್ವಾಗತಿಸ್ತಾ ಇದ್ದೇವೆ. ನಾನು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ವಿಶ್ವನಾಥ್ ರೈ, ಇವರು doctor Rajaram K B Uppinangady Vitla Uppinangady ಬ್ಲಾಕಿನ ಅಧ್ಯಕ್ಷರು ಅಧ್ಯಕ್ಷರು. ಪಕ್ಷ ನಮಗೆ ಮೂರು ವರ್ಷದ ಅವಕಾಶವನ್ನು ಕೊಟ್ಟಿದೆ. ನಾವು ನಮಗೆ ಕೊಟ್ಟಂಥ ಅವಕಾಶಕ್ಕಾಗಿ ನಾವು ಪಕ್ಷದ ಎಲ್ಲ ನಾಯಕರುಗಳಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಅವಧಿ ಮೂರು ವರ್ಷ, ಸಾಧಾರಣವಾಗಿ ಅವಧಿ ಬಂದದ್ದು ಮೂರು ವರ್ಷಕ್ಕೆ. ಆ ಅವಧಿಯಲ್ಲಿ ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಸರಿಯಾಗಿ ಪಕ್ಷದ ಎಲ್ಲ ಚಟುವಟಿಕೆಗಳಿಗೆ ಭಾಗವಹಿಸಿಕೊಂಡು ಸಂಘಟನಾತ್ಮಕವಾಗಿ ಕೆಲಸವನ್ನು ಮಾಡಿದ್ದೇವೆ ಅನ್ನೋ ಒಂದು ತೃಪ್ತಿ ನಮ್ಮಲ್ಲಿದೆ. ಪಕ್ಷಕ್ಕೆ ಯಾರೂ ಅನಿವಾರ್ಯತೆ ಅಲ್ಲ. ಯಾಕಂತ ಹೇಳಿದರೆ ಒಂದು ಪಕ್ಷ ಅಂತ ಹೇಳಿದ್ರೆ ಒಬ್ಬರಲ್ಲಿ ಒಬ್ಬರಿಗೆ ಅಸಮಾಧಾನ ಇರ್ತದೆ ಅಥವಾ ಗೊಂದಲಗಳು ಇದ್ದೇ ಇರ್ತದೆ. ನಮ್ಮ ದೃಷ್ಟಿ ಇಷ್ಟೇ, ನಮಗೆ ಕೊಟ್ಟಂಥ ಅವಧಿಯಲ್ಲಿ ನಾವು ಆ ಹುದ್ದೆಗೆ ನ್ಯಾಯವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಕೆಲಸ ಮಾಡಿದ್ದೇವೆ. ಆ ತೃಪ್ತಿ ಕೂಡ ನಮಗಿದೆ. ಸಮಯ ಸಂದರ್ಭ ನೋಡಿದಾಗ ಕೆಲವರಿಗೆ ಆ ಹುದ್ದೆಯಲ್ಲಿ ಅಪೇಕ್ಷೆ ಹುಟ್ಟುವುದು ಸಾಮ ಸ್ವಾಭಾವಿಕ. ಈ ನಿಟ್ಟಿನಲ್ಲಿ ನಮ್ಮ ದೃಷ್ಟಿಯನ್ನು ನಮ್ಮ ನಮ್ಮ ಹುದ್ದೆ ಮುಗಿದ ಮೇಲೆ ಆ ಅವಕಾಶ, ಆ ಗೊಂದಲ ಇರಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಅವಧಿ ಮೂರು ವರ್ಷ ಆದ ಕೂಡಲೇ ನಾವು ನಮ್ಮ ಪಕ್ಷದಿಂದ, ನಮ್ಮ ಹುದ್ದೆಯಿಂದ ನಮ್ಮನ್ನು ಬಿಡುಗಡೆಗೊಳಿಸಬೇಕು ಅನ್ನೋ ಒಂದು ಇದನ್ನು ನಾವು ಪಕ್ಷದ ಹಿರಿಯರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ, ಬರೆದು ಕೊಟ್ಟಿದ್ದೇವೆ. ಈಗ ವಾಟ್ಸಪ್ನಲ್ಲಿ ಏನೇನೋ ಬರ್ತಾ ಇದೆ, ನಾವು ಏನು ನೈತಿಕ ಹೊಣೆ ಹೊಣೆ ಹೊತ್ತು ರಾಜೀನಾಮೆ ನೀಡಿದ್ದು, ಅಥವಾ ಇನ್ನೊಂದು ಏನು ಬರ್ತದೆ, ನಮ್ಮ ಜಿಲ್ಲಾಧ್ಯಕ್ಷರು ಹರೀಶ್ ಕುಮಾರ್ ಅವರಿಗೆ ವಿರುದ್ಧವಾಗಿ, ಅಂದರೆ ಅವರ ವಿರುದ್ಧ ಕೂಡ ಒಂದು ಚಳವಳಿ ನಡೀತಾ ಇದೆ, ಅದಕ್ಕೆ ಪೂರಕವಾಗಿ ನಾವು ಕೊಟ್ಟಿದ್ದು ಅಂತೇಳಿ. ಅದು ಯಾವುದು ಗೊಂದಲ ಅಲ್ಲ. ಯಾಕಂತೇಳಿದ್ರೆ ಜಿಲ್ಲಾಧ್ಯಕ್ಷರ ಮೇಲೆ ಅವರ ಒಳ್ಳೆಯ ಒಬ್ಬ ಹಿರಿಯ ನಾಯಕರು, ನಮಗೆ ಅತ್ಯಂತ ಗೌರವ ಇರುವಂಥವರು, ಅವರು ಪಕ್ಷದ ವಿಧಾನ ಪರಿಷತ್ ಸದಸ್ಯರು ಕೂಡ ಆಗಿದ್ದವರು, ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡು ಕೆಲಸ ಮಾಡಿದವರು. ಯಾರೋ ಒಬ್ಬ ವಾಟ್ಸಪ್ಪಲ್ಲಿ ಹೇಳಿದಾಗ ಅಥವಾ ಇನ್ನೊಬ್ಬರು ಕೊಟ್ಟು ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂತ ಹೇಳುವಾಗ ಕೊಡುವಂಥ ಜವಾಬ್ದಾರಿ ಅವ್ರದ್ದಲ್ಲ. ಅವರಿಗೆ ಅವರದೇ ಆದ ಒಂದು ಜವಾಬ್ದಾರಿ ಇದೆ, ಅವರಿಗೆ ಹೇಳುವವರಿದ್ದಾರೆ, ಕೇಳುವವರಿದ್ದಾರೆ. ಆದ್ದರಿಂದ ಅದು ನಮ್ಮ ನಮಗೆ ಅವರ ಸಂ ನಮ್ಮ ಕೆಲಸದಲ್ಲಿ ಸಂಪೂರ್ಣ ನಂಬಿಕೆ ಇದೆ ಮತ್ತು ಅವರು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಸೋಲು ಗೆಲುವು ಇದ್ದದ್ದೇ ಪಕ್ಷದಲ್ಲಿ. ಆ ಸೋಲು ಬರೀ ರಾಜ್ಯ ಜಿಲ್ಲಾಧ್ಯಕ್ಷ ಆದರೆ ಮಾತ್ರ ಅವರಿಗಲ್ಲ, ನಾವು ಕೂಡ ಬ್ಲಾಕಿನಲ್ಲಿ ನಾವು ಏನು ಕೆಲಸ ಮಾಡಿದ್ದೇವೆ, ಕಾರ್ಯಕರ್ತರು ಏನು ಕೆಲಸ ಮಾಡಿದ್ದಾರೆ, ಬೂತ್ ಮಟ್ಟದಲ್ಲಿ ಎಷ್ಟು ಕೆಲಸ ಆಗಿದೆ ಹೇಳಿಕೊಂಡು ಎಲ್ಲ ಕಾರ್ಯಕರ್ತರು ಕೂಡ ಅದಕ್ಕೆ ಜವಾಬ್ದಾರ ಜವಾಬ್ದಾರಿಯುತರಾಗ್ತಾರೆ. ಅದಕ್ಕೆ ಅವರೊಬ್ಬರೇ ಹೊಣೆಯಾಗಿ ಮಾಡಿದರೆ ಅದು ಸರಿಯಲ್ಲ. ಈ ನಿಟ್ಟಿನಲ್ಲಿ ನಾವು ಯಾವುದೇ ಇದಿಲ್ಲ, ನಮ್ಮ ಅಪೇಕ್ಷೆ ಯಾವುದಿಲ್ಲ. ನಾವು ನಮ್ಮ ನಾಯಕರಿಗೆ ಒಂದು ಮಾ ಇದು ಇಟ್ಟಿದ್ದಷ್ಟೇ, ನಾ ನಮ್ಮನ್ನು ನಮ್ಮ ಪಕ್ಷದಿಂದ ಬಿಡುಗಡೆ ಮಾಡಬೇಕು, ಇನ್ನೊಬ್ಬರಿಗೆ ಯುವಕರಿಗೆ ಅವಕಾಶವನ್ನು ಕೊಡಬೇಕು. ಆ ನಿಟ್ಟಿನ ಆ ನಿಟ್ಟಿನಲ್ಲಿ ಪಕ್ಷ ಇನ್ನೂ ಹೆಚ್ಚು ಸಂಘಟಿತವಾಗಿ ಬೆಳಿಬೇಕು. ಹೊಸಬರಿಗೆ ಅವಕಾಶ ಕೊಟ್ಟಾಗ ಒಂದು ಉತ್ಸಾಹ ಇರ್ತದೆ. ಅವಕಾಶ ಮೂರು ವರ್ಷದ ಅವಧಿಯಲ್ಲಿ ಇರಬೇಕು ಅಂತೇಳಿ. ಮತ್ತೆ ಕೆಲವೊಂದು ಗೊಂದಲ ಗೊಂದಲ ಇರ್ತದೆ. ಏನಂತ ಹೇಳಿದರೆ, ನಿಮ್ಮ ಬೂತಲ್ಲಿ ಒಟ್ಟು ಮಾತ್ರ ಜಾತಿ ಇದು ಮತ ಬಂದಿಲ್ಲ, ನಾಯಕರುಗಳ ಬೂತಲ್ಲಿ ಬಂದಿಲ್ಲ ಅಂತೇಳಿ. ಅದೆಲ್ಲ ಸರ್ವಸಾಮಾನ್ಯವಾಗಿ ಎಲ್ಲ ಇದ್ದದ್ದೇ. ನಾವು ಬಿ ಜೆ ಪಿ ಅಂತ ಒಂದು ದೊಡ್ಡ ಪಕ್ಷದ ವಿರುದ್ಧ ಹೋರಾಡುವಂಥದ್ದು. ಅವರು ಕೂಡ ಅದೇ ಆಕಾಂಕ್ಷೆಯನ್ನು ಇಟ್ಟುಕೊಂಡು ನಮ್ಮ ಬೂತಲ್ಲಿ ಇರಬೇಕು ಅಂತೇಳಿ ಅವರು ಕೂಡ ಹೋರಾಡುವಂಥದ್ದು. ಅದು ಯಾರ ಬೂತಲ್ಲಿ ಮತ ಜಾಸ್ತಿ ಬರ್ತದೆ ಅನ್ನೋದು ಕ ಇದಲ್ಲ. ಅದು ರಾಷ್ಟ್ರೀಯ ನೀತಿಗಳನ್ನು ಹೊಂದಿಕೊಂಡು, ಆ ಅಭ್ಯರ್ಥಿಯನ್ನು ಹೊಂದಿಕೊಂಡು, ಆ ಪಕ್ಷದ ನೀತಿ ನಿಯಮಗಳನ್ನು ಹೊಂದಿಕೊಂಡು ಅದು ಅಧಿಕಾರ ಹಂಚಿಕೆ ಆಗ್ತದೆ. ಇನ್ನೊಮ್ಮೆ ಯಾವ ಕಲ್ಲನ್ನು ಕೂಡ ನಿಲ್ಲಿಸಿದ್ರು ಇಲ್ಲಿ ಗೆಲ್ತದೆ ಅಂತೇಳಿ ಆ ಇದು ಹೋಗಿದೆ. ಈಗ ಇಲ್ಲಿ ಏನಾಗಿದೆ, ನಮ್ಮ ನಿರೀಕ್ಷೆಯಂತೆ ನಾವೇನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಲೋ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ ನಿರೀಕ್ಷೆ ಇದ್ದು ಇರಲಿಲ್ಲ. ಬಿ ಜೆ ಪಿಯವರಿಗೆ ಯಾರನ್ನು ನಿಲ್ಲಿಸಿದ್ರು ಗೆಲ್ಲುವಂತ ಒಂದು ಇದಿತ್ತು. ಆದ್ರಿಂದ ನಾವು ನಮ್ಮ ಅಭ್ಯರ್ಥಿಯನ್ನು ನಿಂತಿಸಿದೆ ನಿಲ್ಲಿಸಿದ್ದೇವೆ. ನಮಗೆ ಸಾಧ್ಯವಾದಷ್ಟು ಮತವನ್ನು ಪಡ್ಕೊಂಡಿದ್ದೇವೆ. ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಸಲ ನಾವು ಹೆಚ್ಚು ಮತವನ್ನು ಕೂಡ ಪಡ್ ಪಡ್ಕೊಂಡಿದ್ದೇವೆ. ಒಟ್ಟಿಗೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವೆಲ್ಲ ಒಟ್ಟಿಗೆ ಕೂಡಿ ನಮ್ಮ ಅಭ್ಯರ್ಥಿ ಗೆಲ್ಲುವಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಯುವಕರಿಗೆ, ಉತ್ಸಾಹ ತಂಡಕ್ಕೆ ಮತ್ತು ಸಂಘಟನಾತ್ಮಕವಾಗಿ ಬೆಳೆಯಲು ಬೆಳೆಯುವ ನಿಟ್ಟಿನಲ್ಲಿ ಮಾತ್ರ ನಾವು ಒಂದು ಯುವಕರು ಬರಲಿ, ಪಕ್ಷ ಸಂಘಟನೆ ಆಗಲಿ ಆಗಲಿ ಅನ್ನೋ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಿ ಒಟ್ಟಿಗೆ ಪಕ್ಷದಲ್ಲಿ ಇಲ್ಲ ಇದ್ರೂ ನಾವು ಪಕ್ಷದ ತತ್ವ ಸಿದ್ಧಾಂತಗಳಿಗೆ ಒಪ್ಪಿಕೊಂಡು ನಾವು ಯಾವತ್ತೂ ಪಕ್ಷದಲ್ಲಿ ಸಕ್ರಿಯರಾಗಿರ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಕಳೆದ ಬಾರಿ ವಿಧಾನಸೌಧ ಚುನಾವಣೆಯಲ್ಲಿ ತಾವು ಟಿಕೆಟ್ ಆಕಾಂಕ್ಷಿ ಆಗಿದ್ರಿ ಅಂತ ಹೇಳಿದ್ರು.
ಸ್ವಾಭಾವಿಕ.
ಟಿಕೆಟ್ ಸಿಗದಕ್ಕೆ ಏನಾದ್ರು ನೋವಿದೆ?
ಇಲ್ಲ ಇಲ್ಲ ಇಲ್ಲ, ನಾವು ಪಕ್ಷದ ನಾವು ಯಾವತ್ತೂ ನಾವು ಇಬ್ರು ಕೂಡ ಹೇಳ್ತಾ ಇದ್ದೇವೆ, ಯಾವಾಗಲೂ ನಿಮಗೆ ಎಲ್ಲ ಹೇಳಿಕೆಯನ್ನು ನೋಡಿರ್ಬೋದು, ನಾವು ಯಾವತ್ತೂ ಕೂಡ ಪಕ್ಷಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಂಡಿಲ್ಲ. ಯಾರಿಗೆ ಅವಕಾಶ ಕೊಟ್ಟರು ಅವರಿಗಾಗಿ ನಾವು ದುಡಿತೇವೆ ಅಂತೇಳಿ ಮಾತ್ರ ಹೇಳಿದ್ದು ಹೊರತು ನಾವು ನಾವು ಅರ್ಹತೆ ಇದ್ರೂ ಕೂಡ ನಾವು ಅದನ್ನು ಹೇಳಿದ್ದೇವೆ, ಅದನ್ನು ನಡೆಸಿದ್ದೇವೆ ಕೂಡ, ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದ್ದೇವೆ. ಅದು ಎಲ್ಲ ಯಾರು ಸರಿ,
ಸರ್, ಹುದ್ದೆಗಳಿಗೆ ಅಪೇಕ್ಷೆ ಇರುವುದು ಸಹಜ ಅಲ್ವಾ? ಯಾರು ಕೂಡ ಮಾಡಬಹುದು.
ಹೌದು.
ಆ ಅಪೇಕ್ಷೆಯ ಹಿನ್ನೆಲೆಯಲ್ಲಿ ರಾಜೀನಾಮೆ ಅಥವಾ ಇದನ್ನು ಬಿಡ್ತಾ ಇದ್ದೀರಿ?
ಅಂದ್ರೆ ಬೇರೆ ಜನರು ಕೂಡ ಅದರಲ್ಲಿ ಅಪೇಕ್ಷೆ ಇದ್ದಾರೆ, ಇದ್ದಾರೆ.
ಓಕೆ, ಅಪೇಕ್ಷೆ ಇದೆ, ಆ ಹಿನ್ನೆಲೆಯಲ್ಲೇ ನೀವು ಇದರಿಂದ ಇದನ್ನ.
ನಾವು ಸಾಕು ನಮಗೆ ಈ ಈ ಹುದ್ದೆ ಸಾಕು ಅಂತೇಳಿ, ಇನ್ನು ಬೇರೆ ಬೇಡ ಅಂತ ಹೇಳುವುದಿಲ್ಲ, ಈ ಹುದ್ದೆ ಸಾಕು ಅಂತ ಹೇಳಿ
ಸರ್, ಮತ್ತೊಂದಂದ್ರೆ ಇದು ರಾಜೀನಾಮೆ ಅಂತ ಶಬ್ದ ಬೇಡ, ರಾಜೀನಾಮೆ ಅಂತ ನಾವು ಕೊಟ್ಟಿದ್ದೆ ಅಲ್ಲ.
ಅಲ್ಲ.
ನೋಡಿ, ನಂದು ಅವಧಿ, ಈಗ ನಮ್ಮ ಅವಧಿ ಜನವರಿಗೆ ಮುಕ್ತಾಯ ಆಗಿದೆ, ಜನವರಿ ಇಪ್ಪತ್ತೊಂಬತ್ತಕ್ಕೆ. ಆಗಲೇ ನಾವು ಫ್ರೆಂಡ್ಲಿಯಾಗಿ ನಾವು ಚರ್ಚೆ ಮಾಡಿದ್ವಿ, ನಮ್ಮ ಅವಧಿ ಮುಕ್ತಾಯವಾಗ್ತಾ ಬಂತು. ಹಾಗೆ ಮೂರು ವರ್ಷದ ಅವಧಿಯಲ್ಲಿ ನಮಗೆ ತೃಪ್ತಿ ಇದೆ. ಮೂರು ವರ್ಷದ ಅವಧಿ ಆಯಿತು. ಮೂರು ವರ್ಷದ ಅವಧಿಯಲ್ಲಿ ನಮಗೆ ತೃಪ್ತಿ ಇದೆ. ಈಗ ಒಬ್ಬರು ಕ್ರಿಯಾಶೀಲ ಶಾಸಕರು ಸಿಕ್ಕಿದ್ದಾರೆ. ಹಾಗೆ M L C Manjunath Bhandari ಅವರ ಚುನಾವಣೆ ಕೂಡ ನಮ್ಮ ಅವಧಿಯಲ್ಲೇ ಬಂದಿದೆ, ಅವರನ್ನು ನಾವು ಪಡ್ಕೊಂಡಿದ್ದೇವೆ. ಹಾಗೆ ಲೋಕಸಭಾ ಚುನಾವಣೆಯನ್ನು ಕೂಡ ಎದುರಿಸ್ತೇವೆ. ನಾವು ಅದರಲ್ಲೇನು ಈಗ ಚುನಾವಣೆಯಲ್ಲಿ ಸೋತಿರ್ಬೋದು, ಆದರೆ ಮತಗಳಿಕೆಯಲ್ಲಿ ನಾವು ಮುನ್ ಅಭಿವೃದ್ಧಿಯನ್ನು ಗಳಿಸಿದ್ದೇವೆ. ಸಾಧಾರಣ ಒಂದು ಲಕ್ಷ ಇಪ್ಪತ್ತೈದು ಸಾವಿರದಷ್ಟು ಜಿಲ್ಲೆಯಲ್ಲಿ ಆದರೆ ಇಲ್ಲಿ ಕೂಡ ನಾವು ವಿಧಾನಸಭಾ ಚುನಾವಣೆಗಿಂತ ನಾವು ಶಾಸಕರ ಚುನಾವಣೆಗಿಂತ ಇಲ್ಲಿ ಹೆಚ್ಚುವರಿ ಮತವನ್ನು ಗಳಿಸಿದ್ದೇವೆ. ಐದಾರು ಸಾವಿರ ಹೆಚ್ಚುವರಿ ಮತವನ್ನು ಗಳಿಸಿದ್ದೇವೆ. ಎಲ್ಲರೂ ಬೂತ್ ಮಟ್ಟದಲ್ಲಿ ಆಗಲಿ ಎಲ್ಲರೂ ಒಟ್ಟು ಒಗ್ಗಟ್ಟಾಗಿ ದುಡಿದಿದ್ದಾರೆ. ನಮಗೆ ಮೂರು ವರ್ಷದ ಅವಧಿ ತೃಪ್ತಿ ಇದೆ. ನಮ್ಮ ಪುತ್ತೂರಿನಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ. ಆ ಭಿನ್ನಾಭಿಪ್ರಾಯಕ್ಕೋ ಅಥವಾ ನೈತಿಕ ಹೊಣೆ ಹೊತ್ತೋ ಅಥವಾ ಜಿಲ್ಲಾಧ್ಯಕ್ಷರ ವಿರುದ್ಧವೋ ಅಥವಾ ಬೇರೆ ಯಾರ ನಾಯಕರ ವಿರುದ್ಧವೋ ಪಕ್ಷದ ವಿರುದ್ಧವೋ ಇದು ಯಾವುದೂ ಅಲ್ಲ. ನಾವು ಇಬ್ಬರು ನಮ್ಮ ಸ್ವ ಇಚ್ಛೆಯಿಂದ ನಾವು ಮೊದಲೇ ತಿಳಿಸಿದ್ದೆವು, ಮೂರು ವರ್ಷದ ಅವಧಿ ನಮಗಿದೆ. ಮೂರು ವರ್ಷದ ಅವಧಿಯಲ್ಲಿ ನಮಗೆ ತೃಪ್ತಿ ಇದೆ. ಇನ್ನೂ ಕೂಡ ಮೂರು ವರ್ಷದ ಒಂದು ವೇಳೆ ಪಕ್ಷಕ್ಕಾಗಿ ದುಡಿಯುವುದಾದರೆ, ಸಾಮಾಜಿಕವಾಗಿ ದುಡಿಯುವುದಾದರೆ ಆ ಹುದ್ದೆಯಲ್ಲಿದ್ದೇ ದುಡಿಬೇಕಂತಿಲ್ಲ. ನಾನಂತೂ ಶ್ರೀಮತಿ ಶಕುಂತಲಾ ಶೆಟ್ಟಿಯವರ ಒತ್ತಾಸೆಯೊಂದಿಗೆ ನಾನು ರಾಜಕೀಯಕ್ಕೆ ಒಂದು ಅಧಿಕೃತವಾಗಿ ಬಂದವ. ನಾನು ವೈದ್ಯನಾಗಿ ನನ್ನ ಉಪ್ಪಿನಂಗಡಿಯಲ್ಲಿ ವೈದ್ಯಕೀಯ ಸೇವೆಯನ್ನು ತೃಪ್ತಿ ಪಡೆದಿದ್ದೇನೆ, ಒಂದು ರೀತಿಯ ಹೆಸರು ಕೂಡ ಗಳಿಸಿದ್ದೇನೆ. ಅದು ಅದರಲ್ಲೇ ಮುಂದುವರಿಯುವಂಥ ಉದ್ದೇಶ ಉಂಟು. ಅದು ಅದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಇಷ್ಟವರೆಗೆ ಹೋಗ್ತಿದ್ದೆ. ಶಕುಂತಲಾ ಶೆಟ್ಟಿಯವರಿಗೆ ಕೂಡ ನಾನು ಆಭಾರಿಯಾಗಿದ್ದೆ, ಎಲ್ಲ ನಾಯಕರಿಗೂ ಕೂಡ ಆಭಾರಿಯಾಗಿದ್ದೇನೆ. ಹಾಗೆ ಆ ರೀತಿಯಲ್ಲಿ ಅಶೋಕ್ ಕುಮಾರ್ ರೈ ಅವರು ಕೂಡ ಕ್ರಿಯಾಶೀಲರಾಗಿ ಅವರದ್ದೇ ಒಂದು ಶೈಲಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಈ ಅಭಿವೃದ್ಧಿಗೆ ಕೆಲಸ ಮಾಡ್ತಿದ್ದಾರೆ. ಯಾವುದೇ ರೀತಿಯಲ್ಲಿ ಅದೊಂದು ಗೊಂದಲ ಬೇಡ ಅನ್ನುವ ದೃಷ್ಟಿಯಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶವೇ ಹೌದು. ನಾವು ಮುಖತವಾಗಿ ಹೇಳಿದ್ದೇವೆ, ಎಲ್ಲ ಚರ್ಚಿಸಿದ್ದೇವೆ. ಆದರೆ ಸಾಮಾಜಿಕ ಜಾಲತಾಣದಲ್ಲಿ ಅದು ಬೇರೆ ಆ್ಯಂಗಲಲ್ಲಿ ಹೋದ್ರಿಂದ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಅಂತ ಹೇಳಿಕೆ ಬಯಸ್ತೇವೆ.
ಅವರದೇ ಶೈಲಿ ಅಂದ್ರೆ ಹೇಗೆ, ಪಕ್ಷದ ವಿರುದ್ಧವಾಗಿ?
ಅಲ್ಲ, ಪ್ರತಿಯೊಬ್ಬರಿಗೂ ಒಂದು ಐಡೆಂಟಿಟಿ ಉಂಟು. ಈಗ ನನಗೆ ಒಂದು ಐಡೆಂಟಿಟಿ ಉಂಟು. ಡಾಕ್ಟರ್ ರಾಜಾರಾಮ್ ಅಂದ್ರೆ I have my own identity. M B Vishwanath ರೈಯವರಿಗೆ ಅವರು ಅವರದ್ದೇ ಒಂದು ಐಡೆಂಟಿಟಿ. ನಾವು ಒಂದು ನಮ್ಮ ದೇಶದಲ್ಲಿ ನಮ್ದೊಂದು ಸೌಮ್ಯ ಸ್ವಭಾವ, ನಮ್ಮದೇ ಒಂದು ಹೋಗ್ತೇವೆ. ಹಾಗೆ ಅಶೋಕ್ ಕುಮಾರ್ ರೈಯವರದ್ದೊಂದು ಶೈಲಿ ಬೇರೆ ಇದೆ, ಶಕುಂತಲಾ ಶೆಟ್ಟಿ ಅವರದ್ದೊಂದು ಶೈಲಿ ಬೇರೆ, ವಿನಯ್ ಕುಮಾರ್ ಸೊರಕೆ ಅವರದ್ದೊಂದು ಶೈಲಿ ಬೇರೆ. ಹಾಗೆ ಎಲ್ಲ ನಾಯಕರಿಗೂ ಒಂದು ಐಡೆಂಟಿಟಿ ಇದೆ, ಅದರಲ್ಲಿ ಅವರು ಯಶಸ್ಸನ್ನು ಗಳಿಸ್ತಾರೆ. ಹಾಗೆ ಅವರು ಅವರೊಂದಿಗೆ ನಾವು ಸದಾ ಇದ್ದೇವೆ, ಇನ್ನೂ ಇದ್ದೇವೆ ನಾವು.
ಈಗ ಪಕ್ಷ ಮತ್ತೆ ಕರೆದು ಅದ್ ಬೇರೆ ಹುದ್ದೆಗಳನ್ನ ಕೊಟ್ರೆ ಅಥವಾ ಜಿಲ್ಲಾ ಮಟ್ಟದಲ್ಲಿ ಹುದ್ದೆಗಳನ್ನ ಕೊಟ್ರೆ
ಅಲ್ಲ, ನಮ್ಮ ಅರ್ಹತೆಗೂ ನಮ್ಮ ಕೆಲಸಕ್ಕೂ ಅವರು ಗುರುತಿಸಿ ಕೊಟ್ಟರೆ ಖಂಡಿತ ನಾವು ಅದನ್ನು
ಸ್ವೀಕಾರ ಮಾಡ್ತೀವಿ.
ಒಂದು ಒಂದು ಅವಧಿಗೆ ತೆಕ್ಕೊಳ್ತೀವಿ
ಸ್ವೀಕಾರ ಮಾಡ್ತೇವೆ. ನ ಅದು ಕೂಡ ಹಾಗೆ, ಅದಕ್ಕೆ ಒಂದು ನಿರ್ದಿಷ್ಟ ಅವಧಿಯುಂಟು. ಖಂಡಿತವಾಗಿಯೂ ನಾವಿಬ್ಬರು ಹೇಳುವುದಂದ್ರೆ ಆ ಹುದ್ದೆಗೆ ಅಂಟಿಕೊಂಡು ಹೋಗುವಂತ ಜಾಯಮಾನ ನಮಗೆ ಇಲ್ಲ.
ಅಷ್ಟೇ, ಖಂಡಿತ ಇಲ್ಲ.
ನಿಜವಾಗಿಯೂ ಈಗ ನಮ್ಮ ಶಾಸಕರಿದ್ದಾರೆ, ರಾಜ್ಯ ಸರ್ಕಾರ ಇದೆ, ನಮಗೆ ಅದರಲ್ಲಿ ಮುಂದುವರಿಯಬಹುದು. ಆ ಆ ರೀತಿಯದ್ದು ಅಲ್ಲ. ನಾವು ನಮ್ಮ ಸೆಕೆಂಡ್ ಲೈನ್ ಲೀಡರ್ಶಿಪ್ಗೆ ಯುವಕರಿಗೆ ಯಾವಾಗ ಅವಕಾಶ ಮಾಡಿಕೊಡ್ತೇವೋ, ಅವರಿಗೆ ಸಿಕ್ಕಾಗ ನಾವು ಯಾವಾಗ ಬೆಂಬಲ ಕೊಡ್ತೇವೋ ಆಗ ಮಾತ್ರ ಪಕ್ಷ ಬೆಳೀತದೆ, ನಮ್ಮ ಸಂಘಟನೆ ಬೆಳೀತದೆ ಎನ್ನುವ ಒಂದು ಜಾಯಮಾನ ಅಥವಾ ಒಂದು ಸಿದ್ಧಾಂತಕ್ಕೆ ನಾವು ಬದ್ಧರಾಗಿದ್ದೆವು.
ಅಲ್ಲ, ಜನವರಿಯಲ್ಲಿ ಮುಗ್ದಿದೆ ಅಂತ ಹೇಳಿದ್ದೀರಿ ನಿಮ್ಮ ಅವಧಿ, ಮತ್ತೆ ಈಗ ಯಾಕೆ ಏಕಾಏಕಿ?
ಹೌದು, ಜನವರಿಯಲ್ಲಿ ಮುಗ್ದಿದೆ ಹೇಳಿದ್ದೇವೆ, ಒಂದು ನಿಮಿಷ ಹೇಳಿದ್ದೇವೆ.
ಅದಾಯ್ತು, ಆಗ ಇಲೆಕ್ಷನ್
ಚುನಾ ಲೋಕಸಭಾ ಚುನಾವಣೆಯ ತಯಾರಿ ಬಂತು. ಲೋಕಸಭಾ ಚುನಾವಣೆಯ ತಯಾರಿಯಲ್ಲಿ ನಾವು ಎಡೆಯಲ್ಲಿ ಬಿಟ್ಟರೆ ಅದು ನಮ್ಮ ಪಕ್ಷವನ್ನು ಆ ಒಂದು ಅರ್ಧ ದಾರಿಯಲ್ಲಿ ಬಿಟ್ಟ ಹಾಗೆ, ಅದು ಇನ್ನೊಬ್ಬ ಆಯ್ಕೆಯಾದವನಿಗೆ ಅದನ್ನು ಆ ಟ್ರ್ಯಾಕ್ ಬರಲಿಕ್ಕೆ ಕಷ್ಟ ಆಗ್ತದೆ. ಹಾಗೆ ನಾವು ಮುಂದುವರಿ, ನನಗೆ ಜನವರಿಯಲ್ಲಿ ಬಂದದ್ದು, ಇವರಿಗೆ ಒಂದು ತಿಂಗಳ ನಂತರ ಬಂದಿತ್ತು. ಹಾಗೆ ನಮ್ಮದು ಅವಧಿ ಈ ಹಿಂದೆ ಮುಗ್ದಿತ್ತು. ಆಗಲೇ ನಾವು ಮಾತಾಡಿಕೊಂಡಿದ್ದೇವೆ, ಆಗಲೇ ಹೇಳಿದ್ದೇವೆ ಹೇಳಿದ್ದೇವೆ ಈಗ ಕೂಡ ಹೇಳಿದ್ದೇವೆ.
ಆಗಲೇ ಹೇಳಿದ್ದೇವೆ ಹೇಳಿದ್ದೇವೆ
ಇದು ನಮ್ಮ ಆಂತರಿಕ ವಿಚಾರ, ನಾವು ನಮ್ಮ ಒಳಗೆ ಎಲ್ಲ ಚರ್ಚೆ ಮಾಡಿದ್ದೆವು. ಆದರೆ ಅದು ಸಾಮಾಜಿಕ ಜಾಲತಾಣದಲ್ಲಿ ಬೇರೆ ಬೇರೆ ಆಂಗಲಲ್ಲಿ ಒಂದು ತಪ್ಪು ಕಲ್ಪನೆ ಆಗುವ ರೀತಿಯಲ್ಲಿ ಹೋಯಿತು.
ನಾವು ನಾವು ಇಲೆಕ್ಷನ್ ಸಂದರ್ಭದಲ್ಲಿ ಉದಯಗಿರಿ ಹೋಟ್ಲಲ್ಲಿ ಆಗುವಾಗಲೂ ಇದನ್ನು ಹೇಳಿದೆವು, ನಮ್ಮ ಅವಧಿ ಮುಗಿಯಿತು, ನಾವು ಇನ್ನು ಇದು ಆಗ ಅದು ಹೇಳಿದೆವು ನಾವು.
ಅದಕ್ಕೆ ಒಂದು ಸ್ಪಷ್ಟೀಕರಣ ಅಷ್ಟೇ, ಇದನ್ನು ಹೇಳಿದ್ದೇವೆ.
ನಾವೇ
ಉದಯಗಿರಿಯಲ್ಲಿ ಚುನಾವಣಾ ಪೂರ್ವಭಾವಿ ಸಭೆ ಉದಯಗಿರಿಯಲ್ಲಿ ಆಗಿತ್ತು ಲೋಕಸಭಾ ಚುನಾವಣಾ ಸಂದರ್ಭ. ಆ ಸಂದರ್ಭದಲ್ಲಿ ಕೂಡ ನಾವು ಉಭಯ ಬ್ಲಾಕಿನ ಅಧ್ಯಕ್ಷರು ನಾವು ಸಭೆ ಕರೆದು ಅಲ್ಲಿ ದೊಡ್ಡ ಸಭೆ ಆಗಿತ್ತು. ಆ ಸಂದರ್ಭದಲ್ಲಿ ಕೂಡ ಎಲ್ಲಾ ಕಾರ್ಯಕರ್ತರಿಗೆ ನಾವು ನಮ್ಮ ಈ ಮೂರು ಅವಧಿಯಲ್ಲಿ ಮೂರು ವರ್ಷಗಳ ಅವಧಿಯಲ್ಲಿ ಸಹಕಾರ ಮಾಡಿದ್ದಕ್ಕೆ ಅಥವಾ ಚುನಾವಣಾ ಸಂದರ್ಭ ಸಹಕಾರ ಮಾಡಿದ್ದಕ್ಕೆ ಆ ಸಂದರ್ಭದಲ್ಲಿ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸಿದ್ದೇವೆ. ಮುಂಬರುವ ನಾಯಕರಿಗೆ ಕೂಡ ಸಹಕಾರ ಕೊಡಿ ಅಂತ ನಾವು ಕೋರಿಕೊಂಡಿದ್ದೇವೆ. ಹಾಗೆ ಅಂತ ಹೇಳಿ ಇದು ದಿಢೀರೇನು ನಾವು ತಗೊಂಡದಲ್ಲ, ಅದಕ್ಕೆ ಬೇರೆ ತಪ್ಪು ಕಲ್ಪನೆ ಕೂಡ ಬೇಡ ಅಂತ ದೃಷ್ಟಿಯಲ್ಲೇ ನಾವು ಪತ್ರಿಕಾಗೋಷ್ಠಿ ಕರೆದದ್ದು.
ಬೇಡ ಬೇಡ ಎಲ್ಲ ಅಷ್ಟೇ ಅಷ್ಟೇ ಅಷ್ಟೇ.
ಅದು ನಮ್ಮಲ್ಲೇ ನಾವು ಮುಗಿಸಿದ್ದೇವೆ. ಆದರೆ ಅದು ಸಾಮಾಜಿಕ ಜಾಲ ವಾಟ್ಸಪ್ಪಲ್ಲಿ ಬೇರೆ ಬೇರೆ ಆ್ಯಂಗಲಲ್ಲಿ ಹೋಗುವುದರಿಂದ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದದ್ದು.
ನಮಗೆ ಅವಕಾಶ ಕೊಟ್ಟ ಎಲ್ಲ ನಾಯಕರಿಗೆ ಮತ್ತು ನಮಗೆ ಸಹಕರಿಸಿದ ಎಲ್ಲ ಕಾರ್ಯಕರ್ತರಿಗೆ ನಮ್ಮ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಲ್ಲ ಹಿರಿಯ ನಾಯಕರುಗಳಿಗೆ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ಮುಖ್ಯವಾಗಿ ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ಪ್ರಜ್ಞಾವಂತ ಮತದಾರರಿಗೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತದಾನ ಮಾಡಿದಂತಹ ಎಲ್ಲ ಪ್ರಜ್ಞಾವಂತ ನಾಗರಿಕ ಬಂಧುಗಳಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಮೂರು ವರ್ಷ ಅವಧಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೇವೆ, ಹೋರಾಟ ಮಾಡಿದ್ದೇವೆ, ಪತ್ರಿಕಾಗೋಷ್ಠಿ ಮಾಡಿದ್ದೇವೆ. ನಮ್ಮ ಬೇರೆ ಬೇರೆ ಕಾರ್ಯಚಟುವಟಿಕೆಗಳು ನೀವೆಲ್ಲ ಸುದ್ದಿ ಮಾಧ್ಯಮದಲ್ಲಿ ಬಿತ್ತರಿಸಿದ ನಿಮಗೆಲ್ಲರಿಗೂ, ಮಾಧ್ಯಮದ ಸ್ನೇಹಿತರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನದ ಧನ್ಯವಾದಗಳು.
ಸರ್, ಅಲ್ಲಿ ಫಸ್ಟಿಗೆ ಬಂದೊಂದು ಪ್ರಶ್ನೆ ಇತ್ತು, ಅದನ್ನು ಮತ್ತೊಮ್ಮೆ ಕೇಳ್ತೇನೆ. ಒಂದು ವೇಳೆ ಪಕ್ಷ ಇಲ್ಲ ನಿಮ್ ನಿಮಗೆ ನೀವೇ ಅದನ್ನು ಮುಂದುವರಿಬೇಕು ಅಂತ ಕೇಳಿದ್ರೆ ಅಥವಾ ಹೇಳಿದ್ರೆ ಅಥವಾ ಆದೇಶ ಮಾಡಿದ್ರೆ ಏನ್ ಮಾಡ್ತೀರಿ?
ಇಲ್ಲ, ನಾವು ಈ ಹುದ್ದೆ ನಮ್ದು ಆಯ್ತು, ನಾವು ಅದನ್ನು ತೀರ್ಮಾನ ಮಾಡಿದ್ದೇವೆ.
ಈ ತೀರ್ ಇದಕ್ಕೆ ಈ ಹುದ್ದೆಗೆ ಇಲ್ಲ
ಈ ಹುದ್ದೆಗೆ ಇಲ್ಲ ಇಲ್ಲ, ಅದು ನಾವು
ಅಲ್ಲ, ಈ ಹುದ್ದೆಗೆ ಇಲ್ಲ.
ಅಲ್ಲ, ಪಕ್ಷವೇ ಹೇಳಿದ್ರೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಅನ್ಕೊಂಡ್ರೆ
ಅಲ್ಲ, ಹೈಕಮಾಂಡ್ ಯಾವಾಗಲೂ ನಾವು ಹೈಕಮಾಂಡ್ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ.
ಬದ್ಧ ಬದ್ಧರಾಗಿರ್ತೇವೆ.
ನಾವು ಚುನಾವಣಾ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ನಾವು ಕೊಡುವಂಥ ಆಕಾಂಕ್ಷಿಗಳಾಗಿದ್ದೆವು. ನ್ಯಾಯಯುತವಾಗಿ ನಾವು ಕೆಲಸ ಮಾಡಿದ್ದೇವೆ ಅಂದ್ರೆ ಆಕಾಂಕ್ಷಿಗಳಾಗಿದ್ದೆವು. ನಾವು ವಿಶ್ವನಾಥ ರೈಗಳು ಕೂಡ, ನಾನು ಕೂಡ, ನಮ್ಮೊಂದಿಗೆ ಹಲವಾರು ಮಂದಿಗಳಿದ್ದರು.
ಆದರೂ ಪಕ್ಷ ನಂತರ ಅಶೋಕ್ ಕುಮಾರ್ ಅವರಿಗೆ ಅವಕಾಶ ಮಾಡಿಕೊಡ್ತು. ಹಾಗಂತೇಳಿ ನಾವು ಯಾವ ಸಂದರ್ಭದಲ್ಲೂ ಹಿಂದಕ್ಕೆ ಹೋಗಲಿಲ್ಲ. ನಾವಿಬ್ಬರು, ನಾವು ಬ್ಲಾಕ್ ಅಧ್ಯಕ್ಷಗಳು ಇಬ್ಬರು ಪ್ರತಿ ವಲಯ ವಲಯಕ್ಕೆ ಸನ್ಮಾನ್ಯ ಅಶೋಕ್ ಕುಮಾರ್ ಅವರನ್ನು ಕರ್ಕೊಂಡು ಹೋಗಿ ನಾವು ಯಾವುದೇ ಪ್ರತಿ ಅವರನ್ನು ಪರಿಚಯ, ಅವರಿಗೆ ವಲಯ ಮಟ್ಟದಲ್ಲಿ ಬೂತ್ ಮಟ್ಟದಲ್ಲಿ ಯಾವುದೇ ಪರಿಚಯ ಇರಲಿಲ್ಲ.
ಎಲ್ಲ.
ಅವರಿಗೆ ಪರಿಚಯ ಮಾಡಿ ಪ್ರತಿ ಒಂದು ಎರಡೆರಡು ರೌಂಡನ್ನು ಕರ್ಕೊಂಡು ಹೋಗಿ ಅವರು ಗೆಲ್ಲುವಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೇವೆ. ಅವರು ಗೆದ್ದಿದ್ದಾರೆ. ಅವರು ಗೆದ್ದದ್ದನ್ನು ನಾವು ಸಂಭ್ರಮಿಸಿದ್ದೇವೆ. ನಾವು ಶಾಸಕರಾದಷ್ಟು ಸಂಭ್ರಮ ಪಟ್ಟಿದ್ದೇವೆ. ಇದು ನಾವು ಮುಕ್ತ ಮನಸ್ಸಿನಂತೆ ಹೇಳುವಂಥದ್ದು. ಅದೇ ರೀತಿಯಲ್ಲಿ ಪಕ್ಷಕ್ಕೆ ತೊಂದರೆ ಆಗ್ತದೆ ಇನ್ನು. ಆದರೆ ಇವತ್ತಿನ ನಾಳೆಗೆ ಆಯ್ಕೆ ಮಾಡಲಿಕ್ಕೆ ಆಗುದಿಲ್ಲ. ಒಂದು ವೇಳೆ ಪಕ್ಷ ಇನ್ನೊಬ್ಬ ಅಧ್ಯಕ್ಷ ಬರುವಲ್ಲಿವರೆಗೆ ನೀವು ಇರ್ಬೇಕಂತ ಹೇಳಿ ನಾವು ಆವರೆಗೆ ನಾವು ಪಕ್ಷವನ್ನು ಮುನ್ನಡೆಸ್ತೇವೆ.